ನೀವು ವೇಟ್ ಲಾಸ್ ಮಾಡ್ಕೊಂಡ ಬಗ್ಗೆ ಕೆಲವೊಂದು ಕೇಳ್ಪಟ್ಟಿದ್ದೀನಿ, ಇದ್ರ ಬಗ್ಗೆ ಹೇಳ್ಬೋದಾ?
ನಾನು ಪ್ರೆಗ್ನೆನ್ಸಿಲಿ ಸ್ವಲ್ಪ ವೆಯ್ಟ್ ಗೇನ್ ಆಗಿದೆ, ಸ್ವಲ್ಪ ಏನಲ್ಲ, ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಆ ಥರ ಇದ್ದೆ ನಾನು.
Hundred and twenty.
ಆಮೇಲೆ ನನ್ನ ಮನೇಲಿ ಸ್ವಲ್ಪ ಪ್ರಾಪರ್ ಸಿಕ್ತು ಪಥ್ಯ, ಆ ಥರನೇ ಸಿಕ್ಕಿದ್ದು ಡಯಟ್ ಇದಾಗಿ. ಆವಾಗಲೇ ನಾನು ವೆಯ್ಟ್ ಲಾಸ್ ಆಗಿದ್ದೆ ನಾನು. ಆಮೇಲೆ ವರ್ಕೌಟ್ ಮೇಯ್ನ್ ನಂದು workout and sugar, oily food ತುಂಬ ಕಂಟ್ರೋಲ್ ಮಾಡ್ತೀನಿ. ನಾನು ತಿಂತೀನಿ, ತುಂಬ ಚೆಂದ ಊಟ ಮಾಡ್ತೀನಿ, ತುಂಬ ಚೆಂದ ತಿಂತೀನಿ. ಜನ ಅನ್ಕೋತಾರೆ ತಿನ್ನಲ್ಲ ಅಂತ, ಬಟ್ ಯಾವಾಗ ತಿನ್ನಬೇಕು, ಹೆಲ್ದಿ ಫುಡ್ನ ತುಂಬ ಇಷ್ಟಪಡ್ತೀನಿ ನಾನು. ಪ್ರಾಪರಾಗಿ ಡಯಟ್ ಅಂದರೆ ಏನು ಅನ್ಕೋತಾರೆ, ತಿಂದೇ ಇರೋದು ಅನ್ಕೋತಾರೆ. ತಿಂದೇ ಇರೋದಲ್ಲ, ಹೆಲ್ದಿ ಫುಡ್ ತಿನ್ನೋದು, ಅದು ಹೆಲ್ದಿ ಫುಡ್ ಅಂತೇಳಿ.
ಹೌದು.
ನನಗೆ ಆಯಿಲು ಶುಗರು ಸ್ವಲ್ಪ ತುಂಬ ಕಂಟ್ರೋಲ್ ಮಾಡ್ತೀನಿ ನಾನು. ನನಗೆ ಅದಿಷ್ಟ ಆಗಲ್ಲ ಪರ್ಸ್ನಲಾಗೂ, ನಂಗೆ ಅಷ್ಟೇನದು ಹೊಂದಲ್ಲ ನನ್ನ ಬಾಡಿಗೆ.
ಹ್ಮ್ ಹ್ಮ್.
ತಿನ್ನುವಾಗ ಏನಿದೆಯೋ ಹೆಲ್ದಿದೆಲ್ಲ ನಾನು ಚೆನ್ನಾಗಿ ತಿಂದ್ಬಿಡ್ತೀನಿ.
ರಾತ್ರಿ ರೈಸ್ ಮುಟ್ಟಬಾರ್ದು ಅಂತ ಹೇಳ್ತಾರೆ, ಮಧ್ಯಾಹ್ನ ರೈಸ್ ಬೇಡ. ಕೆಲವರಂತೂ ರೈಸೇ ಮುಟ್ಟಲ್ಲ ಈ ಡಯಟಲ್ಲಿ.
ಹಾಗೇನಿಲ್ಲ, ನನ್ನ ನಮ್ಮ ಮಲೆನಾಡು ಅಕ್ಕಿ ಇದೆ, ನಾನು ಅದು
ಕುಚ್ಚಲಕ್ಕಿನ.
ಕುಚ್ ಕುಚಲಕ್ಕಿ ಇದ್ರದ್ದು ಸೌತ್ ಕೇಂದ್ರದ್ದು unpolished rice, red rice ಥರ ಇರುತ್ತಲ್ಲ ಅದನ್ನು.
okay okay ಹ್ಞೂ, ಕೆಂಪಕ್ಕಿ ಅಂತ ಕರಿತೀವಿ ನಾವು.
ಹಾಂ ಹಾಂ ಕೆಂಪಕ್ಕಿ ತಿಂತೀವಿ. ನಾನು ನಾನು ಅದು ತಿಂತೀನಿ. ನಾನು ಇತ್ತಿತ್ತಲಾಗೆ ಸ್ವಲ್ಪ ಜೋಳದ ರೊಟ್ಟಿ ಅದೆಲ್ಲ ಸ್ವಲ್ಪ ಜಾಸ್ತಿ ಆ್ಯಡ್, ಸಜ್ಜೆ ರೊಟ್ಟಿ ಅದನ್ನು ಆ್ಯಡ್ ಮಾಡ್ತೀನಿ. ನಂದು ಸ್ವಲ್ಪ ಒಂದು ಮೂಮೆಂಟ್ ಆದಮೇಲೆ ನಮಗೆ ಮೆಟಪಾಲಿಸಮ್ ಕಮ್ಮಿ ಆಗ್ತಾ ಇರುತ್ತಲ್ಲ, ಸೊ ನಾನು ಒನ್ ಮೀಲ್ ಎ ಡೇ ಆ ಥರ ಕೆಲವೊಂದು ಸತಿ ಫಾಲೋ ಮಾಡ್ತೀನಿ.
ಬೆಳಗ್ಗೆ ಹೇಗೆ ಶುರುವಾಗುತ್ತೆ ನಿಮ್ಮ ದಿನ? ಈಗ ಕೆಲವರು ಎ ಬಿ ಸಿ ಜ್ಯೂಸ್ ಅಂತೆ, ಗ್ರೀನ್ ಜ್ಯೂಸ್ ಅಂತ ಏನೇನೋ ಕುಡಿತಾರೆ.
ನಾನು ಅದು ಮಾಡಿದೆ ಕೆಲವೊಂದು ಸತಿ ಎಲ್ಲ.
ಹ್ಞೂ.
ನನಗೆ ಸ್ಕಿನ್ ಮೇಲೆಲ್ಲ ಸ್ವಲ್ಪ ಅದು ತುಂಬ ಹಸಿದು ಕೆಲವರಿಗೆಲ್ಲ ಅದು ಇಶ್ಯೂ ಆಗತ್ತೆ ತುಂಬ ಇದು ಮಾಡಿದ್ರೆ. ನನಗೂ ಅದು ಆಯಿತು ಕೆಲವೊಂದು ಸತಿ, ನನಗೆ ಕೋಲ್ಡು ಆ ಥರ ಎಲ್ಲ ಸ್ಟಾರ್ಟ್ ಆಗಿಬಿಡತ್ತೆ. ಸೊ ನಾನು ಫಾಲೋ ಮಾಡ್ತೀನಿ, ಜೀರಿಗೆ ಆ ಥರದ್ದು ಶುಂಠಿದು ಕುದಿಸಿದ್ದು ಎಲ್ಲ ಕುಡಿತೀನಿ. ಕಾಂಜಿ ನಾನು ಸ್ವಲ್ಪ ತಿಂಡಿ ಲೇಟ್ ಮಾಡ್ತೀನಿ ನಾನು, ಸ್ವಲ್ಪ ಈ ಪ್ರೋಸೆಸ್ಗಳೇ ಜಾಸ್ತಿ ಇರುತ್ತೆ.
ಏನೇನು ತಗೋತೀರಾ ಡ್ರಿಂಕ್ಸು ಅಥವಾ ಆ ಥರ?
ಬೆಳಿಗ್ಗೆ ಹಾಟ್ ವಾಟರ್ ಮತ್ತು ಗೀ ತೊಗೋತೀನಿ.
ಹ್ಞೂ.
ಆಮೇಲೆ ಈಗ ರೀಸೆಂಟಾಗಿ ಕಾಂಜಿ ಅಂತ ಹೇಳಿ ಜ್ಯೂಸು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಏನದು ಕಾಂಜಿ ಅಂದರೆ?
ಅದು ಫರ್ಮೆಂಟೆಡ್ ಅಂದರೆ ಗಟ್ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಿ ಬೀಟ್ರೂಟ್ನ ಮತ್ತು ಸ್ವಲ್ಪ ಸಾಸಿವೆ ಎಲ್ಲ ಹಾಕಿ ಬಿಸಿಲಲ್ಲಿ ಇಟ್ಬಿಟ್ಟು ಒಂದು ಟೂ ಡೇಸು ಅದನ್ನು ಸೋಸ್ಬಿಟ್ಟು ಇಟ್ಕೊಳ್ಳೋದು ಫ್ರಿಜ್ಜಲ್ಲಿ. ಅದೊಂದು ಸ್ವಲ್ಪ ಸ್ವಲ್ಪ ಕುಡಿಬೇಕು ಮಾರ್ನಿಂಗ್ ಅಂತ ಹೇಳಿ, it's good ಅಂತ, ಗಟ್ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಿ.
okay.
ಮತ್ತು ಜೀರಿಗೆ ನೆನೆಸಿಟ್ಟಿರೋದು ಅದನ್ನು, ಆಮೇಲೆ ಶುಂಠಿ ಅದೆಲ್ಲ ಒಂಚೂರು ಕುದಿಸಿ, ಶುಂಠಿ ಓಂಕಾಳೆಲ್ಲ ಕುದಿಸಿದ ನೀರು ಕುಡಿತೀನಿ. ಇಷ್ಟು ಪ್ರೊಸೆಸ್ ನಡೆಯುತ್ತೆ. ಆಮೇಲೆ ಒಂದು ಪಪ್ಪಾಯ, ಒಂದು ಚಿಕ್ಕ ಬೌಲಷ್ಟು ಪಪ್ಪಾಯ, ಆಮೇಲೆ ಬನಾನದ್ದು without milk and sugar banana seeds ಹಾಕಿಬಿಟ್ಟು, ನನಗೆ ನಟ್ಸ್ ಬೇಡ ಅಂದಿದ್ದಾರೆ ಡಾಕ್ಟರು, ಸೊ ನಟ್ಸ್ ಇಲ್ಲ, ಸೊ ಬನಾನಾ ಮತ್ತು ಸೀಡ್ಸ್ ಹಾಕಿ ಮಿಲ್ಕ್ ಶೇಕ್ ಮಾಡ್ಕೊಂಡು ಜಿಮ್.
ಯಾಕೆ ಬೇಡ ಅಂತ ಹೇಳಿರೋ ಡಾಕ್ಟರು?
Because acne, ನನಗೆ ಪಿಂಪಲ್ಸ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾನು ಜಿಮ್ಗೆ ಹೋಗ್ತಿದ್ದೆ, ನಾನು ಹೆವಿ ವೆಯ್ಟ್ ಟ್ರೈನ್ ಮಾಡ್ತಿದ್ದೆ. ಆ ಟೈಮಲ್ಲಿ ಪೀನಟ್ ಬಟರ್, ಪ್ರೋಟೀನ್ಸ್ ಎಲ್ಲ ತೊಗೊಂಡನಲ್ಲ, ಸೊ ತುಂಬ ಪಿಂಪಲ್ಸ್ ಎಲ್ಲ ಸ್ಟಾರ್ಟ್. ಡಾಕ್ಟರ್ ಅದೆಲ್ಲ ಕಟ್ ಡೌನ್ ಮಾಡಿದ್ರು. ಸೊ ನಾನೀಗ ಪ್ರೋಟೀನ್ಸ್ಗೆ ಏನು, ಪೀನಟ್ ಬಟರ್ ಏನೂ ತೊಗೊಳಲ್ಲ ನಾನು.
ಓಕೆ.
ಜಸ್ಟ್ ನಾನು ಬೆಳಿಗ್ಗೆ ಪ್ರೊಸೆಸ್ ಇರುತ್ತೆ, ಅವರಿಗೆಲ್ಲ ಅಡುಗೆ ಮಾಡಿ, ತಿಂಡಿ ಮಾಡಿ, ಅವ್ರದ್ದೆಲ್ಲ ಪ್ಯಾಕ್ ಮಾಡಿ ಕಳಿಸೋ ಅಷ್ಟೊತ್ತಿಗೆ ನನಗೂ ಟೈಮ್ ಆಗುತ್ತೆ.
ಹ್ಞೂ ಹ್ಞೂ
ನಾನು ಇಷ್ಟು ಮಾಡಿ ಜಿಮ್ಗೆ ಹೋಗ್ತೀನಿ. ನನಗೂ ಅಡುಗೆ ಮಾಡಿಟ್ಟು ಜಿಮ್ಗೆ ಹೋಗ್ತೀನಿ ನಾನು. ಜಿಮ್ಗೆ ಹೋಗಿ ಬಂದು ಊಟ.
ಓಕೆ, ಸರಿ. ಅಂದರೆ ನೈಟ್ ರೈಸ್ ಎಲ್ಲ ಅವಾಯ್ಡ್ ಮಾಡ್ತೀರಾ ಹೇಗೆ?
ಹಾಂ, ಅವಾಯ್ಡ್ ಮಾಡ್ತೀನಿ, ಆದಷ್ಟು ಟೈಮ್ ಅವಾಯ್ಡ್ ಮಾಡ್ತೀನಿ ನಾನು.
ಓಕೆ.
ನಂದು ಒಂದು ಮೀಲ್ ಎ ಡೇ. ನಾನೊಂದು ಫೋರ್ ಫೈವ್ ಹಾಗೆ ರೊಟ್ಟಿ, ಪ್ರಾಪರ್ ರೊಟ್ಟಿ.
ಅಂದರೆ ಆಲ್ಮೋಸ್ಟ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಆಗುತ್ತಾ ನಿಮ್ಮದು?
ಕೆಲವೊಂದು ಸತಿ, not regular ಆಗಿರಲ್ಲ, ಕೆಲವೊಂದು ಸತಿ ಆ ಥರನೇ ರೊಟ್ಟಿ, ಪಲ್ಯ, ಬಾಯ್ಲ್ಡ್ ವೆಜಿಟೇಬಲ್ಸ್ ಆ ಥರ ತಿಂದ್ಬಿಡ್ತೀನಿ.
ಹ್ಞೂ.
ಆಮೇಲೆ ಈವ್ನಿಂಗ್ ಆದರೆ ಸ್ವೀಟ್ ಪೊಟ್ಯಾಟೊ ತಿಂತೀನಿ.
ಓಕೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.